ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತುವುದನ್ನು ಮರೆಯಬೇಡಿ.
ಈ ರಾಶಿ ನಕ್ಷತ್ರದವರು ವಿಧವೆ ಅಥವಾ ಮದುವೆಯಾದ ಮಹಿಳೆಯರ ಸಹವಾಸ ಮಾಡಲೇಬಾರದು. ಒಂದು ಗಂಡಿಗೆ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಹಳೆಯ ಕಾಲದಿಂದಲೂ ಪಾಲಿಸಿಕೊಂಡು ಬಂದಂತಹ ಪದ್ಧತಿ ಇರುತ್ತದೆ. ಕಾಲ ಕಾಲ ಬದಲಾವಣೆ ಆದಂಥ ಮನುಷ್ಯರ ಮನಸ್ಸು ಬದಲಾವಣೆ ಆಗ್ತಾನೆ ಬರುತ್ತದೆ. ಯಾರ ಮನಸ್ಸು ಹಿಡಿತದಲ್ಲಿ ಇರುತ್ತಿಲ್ಲವೋ, ಅವರ ಹತೋಟಿಗೆ ಸಿಗುತ್ತಿಲ್ಲವೋ ಅವರು ರಾಹುವಿನ ದೋಷದಿಂದ ಇರುತ್ತಾರೆ. ವಿಷಯಕ್ಕೆ ಬಂದರೆ ಯಾರು ಯಾರು ದಿನಾಂಕದಲ್ಲಿ ಹುಟ್ಟಿರಲಿ ಅಥವಾ ಯಾರದು ಯಾವ ರಾಶಿ ಅಥವಾ ನಕ್ಷತ್ರವಾಗಿರಲಿ, ಅವರಲ್ಲಿ ರಾಹುವಿನ ಅಂಶ ಇದ್ದೇ ಇರುತ್ತದೆ. ಯಾಕಂದರೆ ಈ ಕಲಿಯುಗವನ್ನು ಆಳುತ್ತಿರುವ ಗ್ರಹಗಳೇ ರಾಹು, ಕೇತು, ಮಂಗಳ ಮತ್ತು ಶನಿ ಗ್ರಹಗಳೇ ಆಗಿರುವುದರಿಂದ ಈ ಕಲಿಯುಗದಲ್ಲಿ ಒಳ್ಳೆಯದಕ್ಕಿಂತ ಕೆಟ್ಟದ್ದು ಅತಿಯಾಗಿ ಇರುತ್ತದೆ. ಇದೇ ವಾಸ್ತವ ಕೂಡ ಆಗಿರುತ್ತದೆ. ರಾಹು ಅಂದರೆ ಆಸೆ ಪಡುವವನು, ಆಸೆ ನೆರವೇರದೇ ಇದ್ದಾಗ ಆಸೆ ಬುರುಕ ಆಗುವವನು ಅಂತ ಅರ್ಥ. ಹೌದು, ಮನುಷ್ಯನ ಮನಸ್ಸು ಚಂದ್ರ ಅಂತ ಅಂದುಕೊಂಡರೂ ಮನಸ್ಸು ಮೈಲಿಗೆ ಆದರೆ ಅಲ್ಲಿ ಆಸೆ ಜೊತೆಗೆ ಅತಿ ಆಸೆ ಕೂಡ ಆಗಿರುತ್ತದೆ. ವಿಷಯಕ್ಕೆ ಬಂದರೆ ಈ ರಾಶಿ ನಕ್ಷತ್ರವು ಆಸೆಗಳನ್ನು ಮೀರಿ ಅತಿ ಆಸೆಯಿಂದ ಜೀವನ ಮಾಡುತ್ತಿರ್ತಾರೆ. ಎಚ್ಚರ ಮಟ್ಟಿಗೆ ಅಂದರೆ ಆಸೆ ಪೂರ್ತಿಯಾದರೂ ಮತ್ತೆ ಬೇಕು ಮತ್ತೆ ಬೇಕು ಅನ್ನುವ ತರಹ. ಹೌದು, ಯಾರು ಮೇಷ, ವೃಷಭ, ಮಿಥುನ, ಕಟಕ, ವೃಶ್ಚಿಕ, ಧನಸ್ಸು, ಮಕರ, ಮೀನ ರಾಶಿಯಲ್ಲೂ ಅಥವಾ ರೋಹಿಣಿ, ಹಸ್ತ, ಪುನರ್ವಸು, ಪೂರ್ವಭಾದ್ರ, ಆರಿದ್ರ, ಸ್ವಾತಿ, ಶತಭಿಷ, ಜ್ಯೇಷ್ಠ, ರೇವತಿ, ಆಶ್ಲೇಷ, ಭರಣಿ, ಪೂರ್ವಾಷಾಢ, ಪೂರ್ವ ಫಾಲ್ಗುಣಿ, ಅಶ್ವಿನಿ, ಮಖ, ಮೂಲ, ಪುಷ್ಯ, ಅನುರಾಧ, ಉತ್ತರಭಾದ್ರ, ಮೃಗಶಿರ, ಚಿತ್ತ, ಧನಿಷ್ಠ ಈ ನಕ್ಷತ್ರದವರು ವಿಧವೆ ಆದಂಥವರ ಹೆಣ್ಣು ಮಕ್ಕಳ ಸಹವಾಸ ಇವರು ಯಾವುದೇ ಕಾರಣಕ್ಕೂ ಮಾಡಲೇಬಾರದು. ಅಕಸ್ಮಾತ್ ಮಾಡಿದರೆ ಅವರ ಆರೋಗ್ಯ ಮತ್ತು ಅವರ ಆಯುಸ್ಸು, ಅವರ ಯಶಸ್ಸು ಜೊತೆಗೆ ಅವರ ಜೀವಕ್ಕೂ ಕುತ್ತು ಬರುತ್ತದೆ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.